ಇವತ್ತು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ R C B versus Punjab match ಇದೆ. ಮ್ಯಾಚ್ ಅನ್ನ ನೋಡೋದಕ್ಕೆ ಸಾಕಷ್ಟು ಆರ್‌ಸಿಬಿ ಫ್ಯಾನ್ಸ್ಗಳು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಧಾವಿಸಿದ್ದಾರೆ. ಕಳೆದ ಬಾರಿ ಚೆನ್ನೈ ವಿರುದ್ಧ ಸೋತಂತ ಆರ್‌ಸಿಬಿ ಈ ಬಾರಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ. ಹಾಗಾದ್ರೆ ಆರ್‌ಸಿಬಿ ಫ್ಯಾನ್ಸ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. ಕಪ್ ಯಾಕೆ? ನಮ್ಗೆ ಇಷ್ಟೊಂದು ಜನ ಫ್ಯಾನ್ಸ್ ಇದ್ದಾರೆ. ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. ಕಪ್ ಯಾಕೆ? ನಮ್ಗೆ ಇಷ್ಟೊಂದು ಜನ ಫ್ಯಾನ್ಸ್ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ ಮೇಡಮ್. ನಾವೇನು ಫಿಕ್ಸರ್ಸಾ? ನೀವೇ ಹೇಳಿ.
ನಾವೇನು ಸಿ ಎಸ್ ಕೆ ಅನ್ಕೊಂಡ್ರಾ? ಜೈ ಆರ್ ಸಿ ಬಿ.
ಹೌದು ಮೇಡಮ್, ವಿನ್ ಆಗ್ತಾರೆ. ಸಿಕ್ಕಾಪಟ್ಟೆ ಇಷ್ಟ ಮೇಡಮ್. ಇಲ್ಲೂ ನೋಡಿ ಎ ಬಿ ಡಿ, ಇಲ್ಲಿ ನೋಡಿ ವಿರಾಟ್ ಕೊಹ್ಲಿ.
ಇಲ್ಲಿ ಇಲ್ಲಿ ಅರ್ದ್ರು, ಇಲ್ಲಿ ಆರ್ ಸಿ ಬಿ, ಇಲ್ಲಿ Virat.
Always R C B fans madam. ಸೋತ್ರು ಗೆದ್ರು ನಾವು ಆರ್ ಸಿ ಬಿನೇ ಮೇಡಮ್. ಹತ್ತು ಸಲ ಸೋತ್ರು ಅಷ್ಟೇ, ಹತ್ತು ಸಾವಿರ ಸಲ ಸೋತ್ರು ಅಷ್ಟೇ, ಆರ್ ಸಿ ಬಿ.
ಹಾಂ, R C B fans madam. ನಮಸ್ಕಾರ ನಮಸ್ಕಾರ ಬೆಂಗಳೂರು. ನಾ ಬಂದಿರೋದು ರಾಯಚೂರ್ಲಿಂದ ಮೇಡಮ್. ಪಾದಯಾತ್ರೆ ಮುಖಾಂತರ ಬಂದಿದ್ದೀನಿ ನಾನು. ಆರ್ ಸಿ ಬಿ ಇಷ್ಟ ಅಂದರೆ ಈ ಭೂಮಿ ಮೇಲೆ ಎಷ್ಟು ಜನ ಇದ್ದಾರೆ, ಆ ಜನ ಬೇಕಾಗಿಲ್ಲ, ಆ ಭೂಮಿ ಎಷ್ಟು ಅಳತೆ ಇದೆಯಾ ಅಷ್ಟು ಪ್ರೀತಿ ಐತೆ ನನಗೆ ಆರ್ ಸಿ ಬಿ ಮೇಲೆ. ಗೆದ್ದೇ ಗೆಲ್ತಾರ ಪಕ್ಕ, ನೂರಕ್ಕೆ ನೂರು. ಇವತ್ತು ಆರ್ ಸಿ ಬಿ ಮುಖಾಂತರ ಹೊಡಿತಾರೆ, ಸೆಂಚುರಿ ಹೊಡಿಬೇಕಂತಾರೆ ನಮ್ಮ ಬಾಸು. ಅದಕ್ಕೆ ಕಾಯ್ತಾನೆ ಕೂತ್ಕೊಂಡಿನಿ ನಾನು. ನಮ್ಮ ಬಾಸ್ ಅವ್ರು ಹೊಡಿಬೇಕಂತ ನಾನು ಕಾಯ್ತಾ ಇದ್ದೀನಿ. ಅವ್ರು ಹೊಡೆದ ಮುಖಾಂತರ ನಾನು ಹೋಗಿ ಮಾತಾಡ್ತೀನಿ. ಇನ್ನೊಂದು ಮಾತು ಏನಂದರೆ, ಮೂರು ಹಗಲು ಮೂರು ರಾತ್ರಿ ಬಂದಿದ್ದೆ ನಾನು, ಕಣ್ಣಾಗ ನಿದ್ದೆ ಇರ್ಲಾರ್ದ ಬಂದೀನಿ ನಾನು. ಎದಕ್ಕಂದರೆ ನನಗೆ ವಿರಾಟ್ ಕೊಹ್ಲಿ ಎಷ್ಟು ಇಷ್ಟ ಅಂದರೆ ನಾನು ಹೇಳೋಕ್ಕಾಗಲ್ಲ. ಈ ಭೂಮಿ ಎಷ್ಟು ಅಗಲವಾದ ಉದ್ದವಾದ ಎಷ್ಟೈತೆ, ಎಲ್ಲಿ ಪ್ರಪಂಚ ಎಲ್ಲಿ ಸ್ಟಾರ್ಟ್ ಆಗ್ತದೋ ಅಲ್ಲಿ ಮುಳುಗ್ತದ, ಅಷ್ಟು ಇಷ್ಟ ನನಗೆ R C B.
Hundred percent madam R C B ಇವತ್ತು ವಿನ್ ಆಗೇ ಆಗುತ್ತೆ ಮೇಡಮ್. ನಾವು ಗುಲ್ಬರ್ಗದಿಂದ ಬಂದಿವಿ ಮೇಡಮ್, ಉತ್ತರ ಕರ್ನಾಟಕ ಶ್ರೀರಂಗಪಟ್ಟಣ ಊರ್ದವ್ರು ಮೇಡಮ್. ನಾವು ಪಕ್ಕ ಆರ್ ಸಿ ಬಿ ವಿನ್ ಆಗುತ್ತೆ ಮೇಡಮ್ ಈ ಸಾರಿ. ಸ್ವಲ್ಪ ಏನೋ ಅದು ದೇವ್ರಿಗೆ ಕೊಟ್ಟು ಮೇಡಮ್ ಮ್ಯಾಚ್. ಸಹಜ ವರ್ಷನೂ ನಾವು ಈ ಮ್ಯಾಚ್ ಹಿಂಗೆ ಫಿಕ್ಸ್ ಇದೇ ಇರುತ್ತೆ. ಈ ಸಾರಿ ಅಂತ ಫಿಕ್ಸ್ ಬಿಡಲ್ಲ. ಅದರಲ್ಲೂ ನಮ್ಮ ನಮ್ಮ ಬೆಂಗಳೂರು ಬೆಂಗಳೂರಲ್ಲಿ ಮ್ಯಾಚ್ ಇದೆ ಈ ಸಾರಿ, ಪಕ್ಕ ವಿನ್ ಆಗುತ್ತೆ ಮೇಡಮ್ ಮ್ಯಾಚ್.
ಆರಾಮ್ ಗೆಲ್ತಾರೆ ಮೇಡಮ್, ಈಸಿಯಾಗಿ ಗೆಲ್ತಾರೆ ಮೇಡಮ್. ನಮಗೆ ಮ್ಯಾಕ್ಸ್ವೆಲ್ ಮೇಡಮ್. ಏ ಇಂಡಿಯಾದ ಫಸ್ಟ್ ಕೊಹ್ಲಿ ಮೇಡಮ್. ಅವ್ರ ಮ್ಯಾಕ್ಸ್ವೆಲ್ ಆಡೋ ಅಬ್ಬರನೇ ಬೇರೆ ಇದೆ ಮೇಡಮ್. ಬಟ್ ಅವ್ರದ್ದು ಸ್ವಲ್ಪ ಫಾರ್ಮ್ ಕಡಿಮೆ ಇರೋದ್ರಿಂದ ಆಗ್ತಾ ಇಲ್ಲ ಅಷ್ಟೇ.
ಬೆಳಗ್ಗೆ ಇಳಿದಿದ್ದೀವಿ. ಬೆಳಗ್ಗೆಯಿಂದ ವೇಟ್ ಮಾಡಿ ಬೆಂಗಳೂರೆಲ್ಲ ಸುತ್ತು ಮತ್ತು ಈಗ ಮ್ಯಾಚ್ ನೋಡೋಕೆ ಬಂದಿದ್ದೀವಿ. ವೇಟ್ ಮಾಡಿ ಏ ಭಾಳ ಭಾಳ ಇಷ್ಟ.
ಮೇಡಮ್, ಅಷ್ಟು ದೂರಿಂದ ಬಂದು ಮುನ್ನೂರಿಂದ ನಾನ್ನೂರು ಕಿಲೋಮೀಟ್ರಿಂದ ಬಂದು.
ಅಷ್ಟು ದೂರಿಂದ ಐದು ವರ್ಷದಿಂದ ನಾವು ನೋಡ್ಬೇಕು, ಮ್ಯಾಚ್ ನೋಡ್ಬೇಕಂತಂತಾನೆ ಈಗ ಕೂಡ ಬಂದಿದೆ, ಬಂದಿದ್ದೀವಿ ನಾವು.
ವಿನ್ ಆಗಬೇಕು ಅಂತ ನೋಡ್ಲಿಕ್ಕೆ ಬಂದಿರೋದು ನಾವು. ವಿನ್ ನಾವು ಬ್ಯಾಂಗ್ಳೂರು, ನೇಟಿವ್ ಬ್ಯಾಂಗ್ಳೂರೇ. ಸೋತರು, ಬಟ್ ಈ ಟೈಮ್ ವಿನ್ ಮಾಡ್ಸೋಣ. ಈ ಸಲ ಸೋಲ್ಸಲ್ಲ, ಕೊನೆಯವರೆಗೂ ಗೆಲ್ಸೋಣ ಅಷ್ಟೇ, ಸೋಲ್ಸೋದು ಬೇಡ. ಫಸ್ಟ್ ಟೈಮ್ ದೇವ್ರಿಗೆ ಬಿಟ್ಟಿದ್ದೀವಿ, ಹೋಗ್ಬಿಡ್ಲಿ. ಇವಾಗಿಂದ ನೆಕ್ಸ್ಟ್ ಎಲ್ಲ ನಮಗೆ ಆ ಲೆಕ್ಕಾಚಾರ. ಬೆಂಗಳೂರೇ ಫೇವ್ರೇಟ್, ಇನ್ ಪ್ಲೇಯರ್ಸಲ್ಲೆಲ್ಲ ಏನಿಲ್ಲ.
ನಾನು ಒಂದು ಎರಡು ಸಾವಿರ ಎಂಟರಿಂದನೇ ಫ್ಯಾನು. ಹಾಂ, ಯಾವ ಯಾವ ಮ್ಯಾಚನ್ನು ಬಿಟ್ಟಿಲ್ಲ ಇಷ್ಟು ದಿವಸ. ಆಬ್ವಿಯಸ್ಲಿ ವಿರಾಟ್ ಕೊಹ್ಲಿನೇ. ಅಂದರೆ ನಂಗೆ ಅನ್ಸಿದ ಮಟ್ಟಿಗೆ ಬ್ಯಾ ಬೌಲಿಂಗ್ ಫಸ್ಟ್ ತೊಗೊಂಡಿದ್ರೆ ಗೆಲ್ತಿದ್ರು ಅನಿಸುತ್ತೆ. ಯಾಕೆ ಅವ್ರು ಯಾಕೋ ಬೌಲಿಂಗ್ ತೊಗೊಂಡ್ರು ಅಂತ, ಬ್ಯಾಟಿಂಗ್ ತೊಗೊಂಡ್ರು ಅಂತ ಗೊತ್ತಾಗಲಿಲ್ಲ. ರಾತ್ರಿ ನಿದ್ದೆ ಮಾಡಿಲ್ಲ ನಾನು.
ಮುಂದೆ ಮಾಡಿದಾಗ ಬರೀ ನಾಳೆ ಮ್ಯಾಚ್ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಆ ಥರ ಎಕ್ಸೈಟ್ಮೆಂಟ್ ಇದೆ.
ಪಕ್ಕಾ ಗೆದ್ದೇ ಗೆಲ್ತೀರ. ಅದು ಫಸ್ಟ್ ಮ್ಯಾಚ್ ಅಲ್ಲ, ಅದು ಚೆನ್ನೈಗಂತ ಬಿಟ್ಕೊಟ್ಟಿರೋದು. ಅದು ಫಸ್ಟ್ ಮ್ಯಾಚು ಅವ್ರ ಅವ್ರ ಅವ್ರದ್ದು ಹೋಮ್ ಗ್ರೌಂಡ್ ಅಲ್ಲ ಅದು, ಅದಕ್ಕೆ ಪಾಪ ಅಲ್ಲಿಗೆ ಅವ್ರಿಗೆ ಬಿಟ್ಕೊಟ್ಟಿರೋದು ಅದು ಫಸ್ಟ್ ಮ್ಯಾಚು ಅಲ್ಲ. ಅದು ನಾವು ಅವ್ರಿಗೆ ಬಿಟ್ಕೊಟ್ಟಿರೋದು, ಇಲ್ಲಿ ನಾವು ಹಂಗೆ ಬಿಟ್ಕೊಡಲ್ಲ. ಇದು ನಮ್ಮ ಹೋಮ್ ಗ್ರೌಂಡ್ ಇದು, ನಾವು ಗೆದ್ದೇ ಗೆಲ್ತೀರಿ. ವಿರಾಟ್ ಕೊಹ್ಲಿ ಹೇಳೋದು ಇಲ್ಲೋ ಐತೆ ಇಲ್ಲೋ ಐತೆ, ಅದಕ್ಕೆಲ್ಲ ಆ್ಯಕ್ಚುಲಿ ಅರ್ಥನೇ ಇಲ್ಲ ಎಕ್ಸೈಟ್ ಅನ್ನೋದಕ್ಕೆ.
ತೋರ್ಸ ಇಲ್ಲಿ ಇಲ್ಲೋ.
ಅಷ್ಟು ತುಂಬ ಫಸ್ಟ್ ಅಲ್ಲಿ ಹೋಗಿ ನೋಡಿದ್ರೆ ಸಾಕು ಅಂತಿದ್ದೀರಿ.
ಈ ಸಲ ಕಪ್ ನಮ್ಮದೇ. ಹದಿನಾರು ವರ್ಷ ಆಯಿತು, ಈ ಸಲ ಗೆಲ್ಲಬೇಕು. ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದರೆ ಗೆಲ್ತಾರೆ. ನಮ್ಮ ಟೀಮ್ನಲ್ಲಿ ಬಾಲಿಂಗ್ ಇಲ್ಲ, ಅದೇ ಪ್ರಾಬ್ಲಮ್. ಬ್ಯಾಟಿಂಗ್ ಎಲ್ಲ ಚೆನ್ನಾಗೈತೆ. ಒಂದು ಬಂದಿದೆ ಕಪ್ಪು, ಇನ್ನು ಒಂದು ಬರಬೇಕು. ಆರ್ ಸಿ ಬಿ ಗೆಲ್ಲಬೇಕು. ಎರಡು ಸಾವಿರ ಇಪ್ಪತ್ನಾಲ್ಕು ನಮ್ಮ ನಮ್ಮ ಆರ್ ಸಿ ಬಿ ಕೆ.
ಒಟ್ನಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಹೇಳ್ತಿರೋದು ಇಷ್ಟೇ, ಈ ಸತಿ ಕಪ್ ಗೆದ್ರು ಗೆಲ್ಲದೆ ಇದ್ರು ನಾವಂತೂ ಪರ್ಮನೆಂಟ್ ಆಗಿ ಆರ್ ಸಿ ಬಿ ಫ್ಯಾನ್ಸ್ಗಳೇ ಅಂತ ಹೇಳಿ. ಈಗ ಏಳು ಮೂವತ್ತಕ್ಕೆ ಮ್ಯಾಚ್ ಶುರುವಾಗುತ್ತೆ. ಎಲ್ಲ ಫ್ಯಾನ್ಸ್ಗಳು ಕೂಡ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದಾರೆ ಪಂಜಾಬ್ ವಿರುದ್ಧ ಯಾವ ರೀತಿ ಆರ್ ಸಿ ಬಿ ಗೆಲ್ಲುತ್ತೆ ಅಂತ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಪಲ್ಲವಿ, ಪ್ರಜಾವಾಣಿ, ಬೆಂಗಳೂರು.